ಮಾಡಿ. ಹಾಯ್, ಹಲೋ, ನಮಸ್ಕಾರ. ಏನು ಮಾಡತ್ರಿ? ಹೆಂಗಿದ್ರಿ? ಆರಾಮದ್ರಿ? ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಬನ್ನಿ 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 ಜನರೇ, ಬನ್ನಿ ಬನ್ನಿ, ಬೇಗ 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 ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋರಿ. ಹ್ಞೂ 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 ಮೂಕನ ಕಾಡಿದರೇನು, ಸವಿ ಮಾತನು ಆಡುವ ನೀನು. ಮೂಕನ ಕಾಡಿದರೇನು, ಸವಿ ಮಾತನು ಆಡುವ ನೀನು. ಹಾಯ್, ಹಲೋ, ನಮಸ್ಕಾರ. ಯಾರು? ಹಾಯ್, ಹಲೋ, ನಮಸ್ಕಾರ. ಯಾರೆಲ್ಲ ಹೈಡಲ್ಲಿದ್ದೀರಾ, ಲೈವ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಬನ್ನಿ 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 ಜನರೇ, ಬನ್ನಿ ಬನ್ನಿ. ಎರೆ ಎರೆಗಳ ಮರೆಯಲ್ಲಿ ಕುಳಿತು ಬರಸಿರಿಗಳ ಹೂಗಳ ಹಾಸು, ತಂಗಾಳಿ ನೀನೇ ಆಲಿಸು. ದೂರಾನೇ ಇಲ್ಲದೆ ದೂರಾದ ಪ್ರೀತಿಗೆ ತಂಗಾಳಿ ಒಮ್ಮೆ ಮುಖವ ತೋರಿಸು. ಲೈವ್ಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
Hi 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 hi, hello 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 hello, ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೆಂಗದ್ರಿ, ಆರಾಮದ್ರಿ? ಲೈವಿಗೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಗಳನ್ನು ನೋಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋರಿ. Sanjeevini Tambe Vijayapura ಮಾತಾಡ್ತಾ ಇರೋದು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಸ್ವಲ್ಪ ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ. ಅಯ್ಯೋ ರಾಮ, ಕಣ್ ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ. ಬನ್ನಿ ಜನರೇ, ಹದಿನೇಳು ಜನ ಹೈಡಲ್ಲಿದ್ದಾರೆ. ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡ್ರಿ. ಏನ್ರಿ ನೀವು? ನಮ್ಮ ಊರು ವಿಜಯಪುರ, ನಿಮ್ಮ ಊರು ಯಾವ ಊರು, ಎಲ್ಲಿಯವರು, ಹೆಂಗದ್ರಿ, ಆರಾಮದ್ರಿ, ಊಟ ಆಯ್ತ್ರಿ? ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಲೈವಿಗೆ ಲೈಕನ್ನು ಕೊಡ್ರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋ ನೋಡ್ರಿ. I hello ನಮಸ್ಕಾರ. Hello sister, lunch ಊಟ ಆಗ್ಯದ್ರಿ? ನಿಮ್ದಾಗೈತ್ರಿ ಊಟ? ಲೈಕ್ ಕಡೆನೆ ಸಿಸ್ಟರ್. ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಹ್ಞೂ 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 ಹ್ಞೂ. ಕಿಚ್ಚ ಸುದೀಪ್.
ಡಿ ಬಾಸ್ ಅನ್ನಕತ್ತಾರ ನಮ್ಮ ಬಿಜಾಪುರ ಕಪಲ್ಸರು. ಅವ್ರ ಫೇವ್ರೆಟ್ ಹೀರೋ ಇರಬೇಕು. ನಮ್ಮ ನಮ್ಮ hero Kichcha Sudeep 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 Bigg Boss Bigg Boss Sudeep ಅವರು ನಮಗಿಷ್ಟ. Good super live sister, super live, super live, super live, nice good, super live, nice good, super two, super two ಅನ್ನಕತ್ತಾರ. ಹೈಡಲ್ಲಿ ಮತ್ತೆ ಯಾರ್ಯಾರು ಇದ್ರಿ? ಲೈವಿಗೆ ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ವಿಡಿಯೋಗಳನ್ನು ನೋಡಿರಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋರಿ. ಹ್ಞೂ ಹ್ಞೂ ಹ್ಞೂ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ Raghavendra. Super live nice good, super live, super live nice nice, super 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 live good live, super live good live. Bijapur couples ನಮಸ್ಕಾರ ನಮಸ್ಕಾರ ನಮಸ್ಕಾರಗಳು. ನೀವೇನು ಮಾಡಿರಿ ಊಟಕ್ಕೆ? ಊಟ ಏನು ಉಂಡಿರಿ? ಆದಷ್ಟು ಸ್ವಲ್ಪ ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡಿ. ನಾವು ನಿಮ್ಮ ವಿಡಿಯೋಗಳನ್ನು ನೋಡಕತ್ತೀವ್ರಿ, ನೋಡ್ತೇವ್ರಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. YouTube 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 YouTube. Sister chapati, ತೋಟ ಪಲ್ಯ, ಚಟ್ನಿ. ಓಕೆ ರೀ, okay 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 okay. Shankaraiah ನಮಸ್ಕಾರ ನಮಸ್ಕಾರ ನಮಸ್ಕಾರ. ಹೆಂಗದಿರಿ ನೀವು? ನಾವು ನಾಲಿ ರಾಮ. ಹೌದ್ರಿ. ಯಾರೆಲ್ಲ ಹೈಡಲ್ಲಿದ್ದೀರ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಸೂಪರ್ ಸಿಸ್ ಗುಡ್ ಅನ್ನಕತ್ತಾರ ನಮ್ಮ ಬಿಜಾಪುರ ಕಪಲ್ಸ್ ಅವರು. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ಲೈವಿಗೆ ಲೈಕ್ ಕೊಡಿ. ಯಾರೆಲ್ಲ ಹೈಡಲ್ಲಿದ್ದೀರಾ ಲೈವಿಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಯೋ ಯವ್ವ, ಕರ್ಮ ಕರ್ಮ ಕರ್ಮ.
Super live sister, super live, nice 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 ಅನ್ನಕತ್ತಾರ. ಹ್ಞೂ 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 ಒಬ್ರಿಗೊಬ್ರು ಕನೆಕ್ಟ್ ಆಗಿರಿ, ಸಪೋರ್ಟ್ ಮಾಡಿರಿ, ಸಪೋರ್ಟ್ ತಗೋರಿ, ನಮ್ಮ ವಿಡಿಯೋಗಳನ್ನು ನೋಡಿರಿ. ಟೈಮ್ ಇದ್ದಾಗ ನಮ್ಮ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಜಾಸ್ತಿ ಲೈವ್ ಬರೋದಾಗಲ್ರಿ, ಜಾಸ್ತಿ ಲೈವ್ ಬರೋದಾಗಲ್ರಿ. ಆದಷ್ಟು ನಮ್ಮ ಹಳೆಯ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ಹಳೆಯ ಲೈವ್ಗಳನ್ನು ನೋಡಿ, ವಿಡಿಯೋಗಳನ್ನು ನೋಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಸಿಸ್ಟರ್ ಜಾತ್ರೆ ಏನನ್ನತ್ರಿ ಗೊತ್ತಾಗಲ್ರಿ, ಕನ್ನಡದಾಗ ಕಮೆಂಟ್ ಮಾಡಿ. ಸೂಪರ್ ಸಿಸ್ ನೈಸ್ ಅನ್ನಕತ್ರಿ. ನಮಗೆ ಪಕ್ಕಾ ಇಂಗ್ಲೀಷ್ ಬರಲ್ರಿ, ಕನ್ನಡದಲ್ಲಿ ಕಮೆಂಟ್ ಮಾಡಿ. Super live good. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಗಿನಿಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ Raghavendra. Sister good nice sister. Put all the message in Kannada. Just do yes. Comedy. ಅಯ್ಯೋ Rama, good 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 good, super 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 super. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು. ಯಾರೆಲ್ಲ ಹೈಡಲ್ಲಿದ್ದೀರಾ, ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಲಾರ್ದ ವಿಡಿಯೋಗಳನ್ನು ನೋಡಿರಿ, ಲೈವ್ ಆನ್ ಮಾಡಿಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ವಿಡಿಯೋಗಳನ್ನು. ಸ್ಪೀಕಿಂಗ್ ಅಯ್ಯೋ ದೇವ, ಗೊತ್ತಾಗಲಾಗ್ಯದ್ರಿ. ಇನ್ಸ್ಟಾಗ್ರಾಮ್ದಾಗ ಕಳಿಸ್ರಿ ವಾಯ್ಸ್ ರೆಕಾರ್ಡಿಂಗ್, ಗೊತ್ತಾಗ್ತದೆ. ನಮಸ್ಕಾರ, ನಮಸ್ಕಾರಗಳು, ನಮಸ್ಕಾರಗಳು. ನಮ್ಮ ಲೈವನ್ನು ಮುಕ್ತಾಯಗೊಳಿಸ್ತಾ ಇರ್ತೀನಿ ರೀ. ಧನ್ಯವಾದಗಳು.